ಇನಿತು ಬಹುಪರಿ ಮಾತನಾಡುತ್ತ, ಇನಿತು ಬಹುಪರಿ ಮಾತನಾಡುತ್ತ, ವನಿತೆಯರು ನಗುತ್ತಿರುವ ಕಾಲದಿ
ಆ ಕಡೆಯಲ್ಲಿ
ಜನಪನಾತ್ಮಜೆಯೆಂದು ನಿಶ್ಚಯಿಸುತ್ತ ಕಳಪತಿಯು
ಸೌಭಾದೇಶವನ್ನ ಬಿಟ್ಟಿರುವಂತಹ ನಾನು ನೇರವಾಗಿ ಕಾಶಿಯ ಗಡಿ ಪ್ರಾಂತ್ಯಕ್ಕೆ ಬಂದವ.
ಆ
ಬಂದಿರುವಂತಹ ನನ್ನನ್ನು ಒಮ್ಮೆ ನಿಬ್ಬೆರಗಾಯಿಸುವ ಹಾಗೆ ಮಾಡಿದ್ದಾದ್ರೂ ಏನು?
ಆ
ಆ ಕಡೆಯಲ್ಲಿರುವಂತಹ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳ ಧ್ವನಿಯನ್ನ ಕೇಳಿ ಆ ಕಡೆ ದೃಷ್ಟಿಯನ್ನ ಹಾಯಿಸಿದಾಗ ಕಾಣುವುದಕ್ಕೆ ರಾಜಕುಮಾರಿಯರ ಹಾಗೆ ಕಾಣುತ್ತಾ ಇದ್ದಾರೆ.
ಆ
ಹಾಗಾದ್ರೆ ಇವರನ್ನ ಕಾಣುವಾಗ ನಾನು ಭಾವಿಸುವುದೇನು ಗೊತ್ತು?
ವನಜಮುಖಿಯರನು ವನಜಮುಖಿಯರನು ವರಿಸಿ ಬಂದಿರ್ಪೆನಗೆ ವನಜಮುಖಿಯರ ವರಿಸೆ ಬಂದಿರ್ಪೆನಗೆ ವಧು ದರ್ಶನವೋ ಮಂಗಳವು, ವಧು ದರ್ಶನವೋ ಮಂಗಳವು ಎನ್ನುತ್ತ ಮಾತನಾಡಿಸುವೆ ಈಕೆಯ, ಮಾತನಾಡಿಸುವೆ ಈಕೆಯ ಮಧುರ ವಚನದಲ್ಲಿ.
ಆಹಾ, ಆಗ ಮಾಂದಲಿನನ್ನು ತಿಂದದ್ದು ಕೋಗಿಲೆ. ಸ್ವರ ಬರ್ಬೇಕಾದ್ರೆ ಇಷ್ಟೊತ್ತು ಬೇಕಾಯ್ತು ನೋಡಿ. ಹಾ.
ವನಜ ಮುಖಿಯನ್ನ ವರಿಸಬೇಕು ಎಂಬ ಕಾರಣಕ್ಕಾಗಿ ಇಲ್ಲಿಯವರೆಗಾಗಿ ಬಂದವನು ನಾನು. ಆದರೆ ಈ ವಧುವಿನ ದರ್ಶನವಾದಂತಹ ಸಂದರ್ಭ ನಾನು ಭಾವಿಸುವುದು ಇದು ನನ್ನ ಪಾಲಿಗೆ ಮಂಗಳವೆನ್ನುವುದಾಗಿ.
ಹ್ಮ್
ಹಾಗಾದ್ರೆ ಇಲ್ಲೇ ನಿಂತು ನಾನು ಸಮಯ ವ್ಯರ್ಥ ಮಾಡುವಲ್ಲಿ ಅರ್ಥ ಇಲ್ಲ.
ಆಹಾ.
ಇದ್ದ ಸಮಯವನ್ನು ನಾನು ಸದುಪಯೋಗ ಮಾಡಿಕೊಳ್ಳಬೇಕು.
ಹೌದೇ?
ಹಾಗಾದ್ರೆ ಹೆಚ್ಚು ಆಗಬಾರ್ದು, ಕಡಿಮೆಯೂ ಆಗಬಾರ್ದು.
ಅಲ್ಲಿಂದ ಅಲ್ಲಿಗೆ.
ಅಲ್ಲಿಂದ ಅಲ್ಲಿಗೆ ಆಗ್ಬೇಕು ಅಂತ ಆದ್ರೆ ಮೊದಲು ಇವಳಲ್ಲಿ ಹೋಗಿ ಮಾತನಾಡಿಸಬೇಕು. ಮಾತನಾಡಿಸ್ತೇನೆ.
ಪರಮ ಸುಂದರಿ ಪೇಣಿ ಯಾರೇ? ಆ ಪರಮ ಸುಂದರಿ, ಪರಮ ಸುಂದರಿ ಪೇಣಿಯಾರೇ? ಪರಮ ಸುಂದರಿ, ಪರಮ ಸುಂದರಿ ಪೇಣಿ ಯಾರೇ ಯಾರೇ? ನಿನ್ನದು ಪೆತ್ತ ದೊರೆಯಾರು ಪೇಳು ಬೇಡೆ, ನಿನ್ನದು ಪೆತ್ತ ದೊರೆಯಾರು ಪೇಳು ಬೇಡೆ. ಆ ಆ ಆ ವರಿಸೀಗ ಸೌಭದೇಶನು ದೊರೆಯಾದೆಲ್ಲ, ವರಿಸೀಗ ಸೌಭದೇಶನ ದೊರೆಯಾದೆಲ್ಲ ಕರೆಬರು ಸಾಲ್ವನೆಂದು. ವರಿಸೀಗ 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 ಸೌಭದೇಶನ ದೊರೆಯ ಎನ್ನ ಕರೆಬರು ಸಾಲ್ವನೆಂದು, ಎನ್ನ ಕರೆವರು ಸಾಲ್ವನೆಂದು. ವರಿಸೀಗ ಸೌಭದೇಶನ ದೊರೆಯ ಕರೆವರು ಸಾಲ್ವನೆಂದು.
ಪರಮ ಸುಂದರಿ ಪೇಳ್ ನೀನ್ಯಾರೇ ನಿನ್ನನ್ನು ಪೆತ್ತ ದೊರೆಯಾರು ಪೇಳು ಬೆಳೆ, ದೊರೆಯಾರು ಪೇಳು ಬೆಳೆ, ಒರಿಸೀಗ ಸೌಭ ದೇಶದ ದೊರೆಯಾರೆನ್ನ ಕರೆವರು ಸಾಲ್ವನೆಂದು ಬೇರೆ ಯಾರೋ.
ಓ ಸುಂದರಿ,
ನಾನಾ?
ಏನು ಆ ಕಡೆ ಈ ಕಡೆ ನೋಡುವುದು
ನಾನ್ ಮತ್ತೆ ಆಚೆ ಈಚೆ ಯಾರಾದ್ರೂ ಇದ್ದಾರ ಅಂತ ನೋಡಿಕೊಳ್ಳುವುದು.
ಸಾಧ್ಯವೇ ಇಲ್ಲ.
ನಾನೇ?
ನಿನ್ನನ್ನೇ ನಾನು ಕರೆದದ್ದು.
ಹ್ಮ್.
ಕೇವಲ ಸುಂದರಿ ಅಂತ ಹೇಳಿದರೆ ಸಾಕಾಗುವುದಿಲ್ಲ. ಪರಮ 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 ಸುಂದರಿ.
ನಾಲ್ಕು ಸಲ ಪರಮ ಸೇರಿಸಿದ್ರೆ ಹೇಗಾಗ್ತದೆ?
ನಿಜವಾಗಲೂ ಪರಮ ಸುಂದರಿ ಎನ್ನುವುದರಲ್ಲಿ ಸಂಶಯವೇ ಇಲ್ಲ.
ಓಹೋ.
ಅತಿಯಾದ ರೂಪವತಿ ನೀನು.
ಹ್ಮ್.
ನಿನ್ನನ್ನ ಕಂಡಾಗ ಎಂತವರ ಚಿತ್ತವಾದರೂ ನಿನ್ನತ್ತ ಸೆಳೆಯಲೇಬೇಕು. ಅಂತಹ ರೂಪವತಿಯ ಅಂತ ನಿನ್ನನ್ನ ಕಂಡಾಗ ನಿನ್ನಲ್ಲಿ ಮಾತನಾಡಬೇಕು ಎನ್ನುವ ಕಾರಣಕ್ಕಾಗಿಯೇ ನಿನ್ನನ್ನ ಕರೆದದ್ದು.
ಓಹೋ.
ಓ ಸುಂದರಿ, ಯಾರು ನೀನು?
ಏನು? ಹ್ಮ್.
ನಿನ್ನ ಹೆಸರೇನು?
ಹ್ಮ್.
ನಿನ್ನ ತಂದೆ ತಾಯಿಗಳು ಯಾರು? ಇಲ್ಲಿಯವರೆಗಾಗಿ ಬರುವ ಉದ್ದೇಶ ಏನು? ನೇರವಾಗಿ ಹೇಳಿದ್ರೆ ಕೇಳುವ ಬಯಕೆ.
ಪರಿಚಯವ?
ಹೌದು.
ದೊರೆ.